ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಲೋಕಾಯುಕ್ತರಿಗೆ ಮೊರೆ ಹೋದೆವು ನಾವು ಕಳೆದ ಎರಡು ವರ್ಷದಿಂದ. ಲೋಕಾಯುಕ್ತರು ಕೂಡ ಯಾವುದೇ ರೀತಿ ಒಂದು ತನಿಖೆಗೆ ಒಂದು ಗಂಭೀರವಾದಂಥ ಕೆಲಸವನ್ನು ಕೂಡ ಅವರು ಮಾಡಲಿಲ್ಲ.
ನಮ್ಮಲ್ಲೇ ನಾವು ತಗೊಂಡದ್ ಪೈಪ್ ನೋಡಿದರೆ ಅವು ಎರಡು ವರ್ಷ ಆಯ್ತು ಬರಲಿಲ್ಲ ರೀ ಅವು. ಅವ್ರು ಏಳು ವರ್ಷ ಅಂತ ಕೊಡ್ತಾರೆ, ಎರಡು ವರ್ಷ ಬರೋದಿಲ್ಲ. ನಮ್ಮದು ಜ ಇದು ಕೃಷಿ ಇಲಾಖೆಯವ್ರು ಕೊಟ್ಟಿದ್ದಾರೆ. ನಾವು ಯಾಕೆ ಹೇಳ್ತೀವಿ?
ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ನಾವು ಅಖಂಡ ಕರ್ನಾಟಕ ರೈತ ವತಿಯಿಂದ ದಾವೆಯನ್ನು ಕೂಡ ನಾವು ಹೂಡಿದೆವು.
ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇಲ್ಲಾಂದ್ರೆ ರಾಜ್ಯದಂಥ ರೈತ ಸಂಘಟನೆಗಳು ವಿವಿಧ ಸಂಘಟನೆಗಳಿಂದ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಇಂಥ ಕಳಪೆ.
ಈಗಾಗಲೇ ಏನು ನೋಂದಾಯಿತ ಕಂಪನಿಗಳ ಮೇಲೆ ನೋಟಿಸು ಕೂಡ ಜಾರಿಯಾಗಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಅದನ್ನು ರಿಯಾಯಿತಿ ದರದಲ್ಲಿ ಒದಗಿಸ್ತಾರೆ. ಆ ಒದಗಿಸುವಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ ತಯಾರಿಸಿ ರೈತರಿಗೆ ವಿತರಣೆ ಮಾಡುವ ಮೂಲಕ ಇಡೀ ರಾಜ್ಯದ ರೈತರನ್ನ ಇವತ್ತು ಹಾಳು ಮಾಡಲಿಕ್ಕೆ ಹೊರಟಿದೆ ಕೃಷಿ ಇಲಾಖೆ. ಈ ಕುರಿತು ನಾವು ಕಳೆದ ಮೂರು ವರ್ಷ ಮೇಲ್ಪಟ್ಟು ನಿರಂತರ ಹೋರಾಟ ಮಾಡ್ಕೋತ ರಾಜ್ಯ ಸರ್ಕಾರ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ. ಇದರ ಬಗ್ಗೆ ಸರ್ಕಾರ ಯಾವುದೇ ರೀತಿ ಒಂದು ಸೂಕ್ತ ತನಿಖೆ ಮಾಡದೆ ಒಂದು ಕಂಪನಿಗಳ ಮೇಲೆ ಯಾವುದೂ ಕ್ರಮವನ್ನು ಕೂಡ ಜರುಗಿಸಿಲ್ಲ. ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಲೋಕಾಯುಕ್ತರಿಗೆ ಮೊರೆ ಹೋದೆವು ನಾವು ಕಳೆದ ಎರಡು ವರ್ಷದಿಂದ. ಲೋಕಾಯುಕ್ತರು ಕೂಡ ಯಾವುದೇ ರೀತಿ ಒಂದು ತನಿಖೆಗೆ ಒಂದು ಗಂಭೀರವಾದಂಥ ಕೆಲಸವನ್ನು ಕೂಡ ಅವರು ಮಾಡಲಿಲ್ಲ. ಹೀಗಾಗಿ ನಾವು ಲೋಕಾಯುಕ್ತರ ಪಾರ್ಟಿ ಮಾಡಿ ಏನು ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡಿರ್ತಕ್ಕಂಥ ಕಂಪನಿಗಳ ವಿರುದ್ಧ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ನಾವು ಅಖಂಡ ಕರ್ನಾಟಕ ರೈತ ವತಿಯಿಂದ ದಾವೆಯನ್ನು ಕೂಡ ನಾವು ಹೂಡಿದೆವು. ಈಗಾಗಲೇ ಏನು ನೋಂದಾಯಿತ ಕಂಪನಿಗಳ ಮೇಲೆ ನೋಟಿಸು ಕೂಡ ಜಾರಿಯಾಗಿದೆ. ಅವರು ಕೂಡ ಹಾಜರಾಗ್ಯಾರ. ವಕೀಲರು ಅವರು ತಮ್ಮ ಕಂಪನಿಯವರು ಏನದ ತಮ್ಮ ವಕೀಲರು ತಗೊಂಡು ಅವರು ಕೂಡ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ.
ಇಷ್ಟೆಲ್ಲ ಆದರೂ ಕೂಡ ಮತ್ತೆ ಕಂಪನಿಯವರು ಮತ್ತೆ ಎರಡನೇ ಬಾರಿ ಮತ್ತೆ ಈ ಕಳಪೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ತಯಾರು ಮಾಡ್ಯಾರ. ಒಟ್ಟಾರೆ ರಾಜ್ಯ ಸರ್ಕಾರನೇ ಇದರಲ್ಲಿ ಶಾಮೀಲಾಗಿದೆ. ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಒಂದು ಬಾರಿ ರೈತರಿಗೆ ಈ ಸ್ಪ್ರಿಂಕ್ಲರ್ ಪೈಪನ್ನು ವಿತರಣೆ ಮಾಡಿದ್ರೆ ಏಳು ವರ್ಷವರೆಗೆ ಸ್ಪ್ರಿಂಕ್ಲರ್ ಪೈಪ್ ವಿತರಣೆ ಮಾಡುವುದಿಲ್ಲ. ಮತ್ತು ಹೀಗಾದ್ರೆ ಸಾಮಾನ್ಯ ರೈತರಿಗೆ ತುಂಬ ತೊಂದರೆ ಆಗ್ತದೆ. ಮಾರುಕಟ್ಟೆಯಲ್ಲಿ ಒಂದು ಮೂವತ್ತು ಪೈಪ್ ಖರೀದಿ ಮಾಡ್ಬೇಕಾದ್ರೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಅವ್ರ ಹಣವನ್ನು ಕಟ್ಟಬೇಕು. ಆದ್ರೆ ಏನು ಸರ್ಕಾರ ಕೊಡ್ತಕ್ಕಂಥ ರಿಯಾಯಿತಿ ದರಿ ಪೈ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತಕ್ಕಂಥ ಪೈಪ್ಗಳು ನಾಲ್ಕು ಸಾವಿರದ ಆರುನೂರ ಮ್ಯಾಲ ಚಿಲ್ಲರೆ ಆಗ್ತದೆ ಕೇಂದ್ರ ಸರ್ಕಾರದ. ಆದ್ರೆ ಇವತ್ತು ಕಂಪನಿಯವರು ಒಂದು ಸರ್ಕಾರದ ಒಂದು ಶಾಮೀಲಾಗಿದೆ. ಬಹುತೇಕ ಇದರಲ್ಲಿ ಕೃಷಿ ಇಲಾಖೆ, ಕೃಷಿ ಸಚಿವರು ಮತ್ತು ಕೃಷಿ ಇಲಾಖೆ ಆಯುಕ್ತರು ಕೂಡ ಇದರಲ್ಲಿ ಶಾಮೀಲದಾರ. ಅವರು ಹಿಂದೆ ಈಗ ಹಲವಾರು ಬಾರಿ ನಾವು ಆಯುಕ್ತರಿಗೆ ಭೇಟಿಯಾದಾಗ ಅವರು ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ಅವರು ನಾವು ಈಗಾಗಲೇ ನಾವು ಪತ್ರ ಬರೆದೇವೆ, ತನಿಖೆ ನಡೀತಾ ಇದೆ, ಕ್ರಮ ಕೈಗೊಳ್ತೇವೆ ತಿಳ್ಕೊಂಡು ಹೇಳಿ ಇದನ್ನೇ ಹೇಳಿದರೆ ಹೊರತಾಗಿ ಯಾವುದೇ ರೀತಿಯ ಒಂದು ಸ್ಪಷ್ಟವಾದಂಥ ತನಿಖೆ ಮಾಡಲಿಲ್ಲ, ಅವ್ರ ಮೇಲೆ ಕ್ರಮಕ್ಕೂ ಕೂಡ ಕೈಗೊಂಡಿಲ್ಲ. ಭಾಳ ನಾವು ಒತ್ತಡ ಮಾಡಿ ಹೋರಾಟ ಮಾಡಿದಾಗ ಸುಮಾರು ಎಂಟು ಕಂಪನಿಗಳು, ಅದರಲ್ಲಿ Tanvi sprinkler, K S I Agrotech Agritech, Vighneshwara Polymers ಅಂತ ತಿಳ್ಕೊಂಡು ಧಾರವಾಡದ್ದು ಮತ್ತು ಮುಧೋಳ ಬೆಳಗಾವಿ ಮತ್ತು ಪ್ರಗತಿ, ಸುಮಾರು ಎಂಟು ಒಂಬತ್ತು ಕಂಪನಿಗಳನ್ನು ಕಂಪನಿಗಳಿಂದ ತಯಾರ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಅವುಗಳ ಮಾದರಿಯನ್ನು ತೆಗೆದುಕೊಂಡು ಸಿಪೆಟಿಗೆ ಕಳಿಸಿದರು. ಸಿಪೆಟ್ ಅಂದ್ರೆ ಅದು Central Institute of Petrochemicals and Engineering Technology ಅಂತೇಳಿ ರಾಜ್ಯದಲ್ಲಿ ಏಕೈಕ ಒಂದು ಇದೇ ಲ್ಯಾಬ್ ಇರೋದು ಮೈಸೂರಲ್ಲಿ. ಅಲ್ಲಿ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ ಸುಮಾರು ಒಂಬತ್ತು ಕಂಪನಿಗಳ ಪೈಕಿ ಮೂರು ಕಂಪನಿಗಳು ಅಂದ್ರೆ ತನ್ವಿ ಸ್ಪ್ರಿಂಕ್ಲರ್ ಬೆಳಗಾವದ್ದು, K S I Agritech Mudhol ಮತ್ತು ವಿಘ್ನೇಶ್ವರ ಪಾಲಿಮರ್ಸ್ ಧಾರವಾಡ, ಈ ಮೂರು ಕಂಪನಿಗಳ ಏನು ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ ತಿಳ್ಕೊಂಡೇಳಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಕೃಷಿ ಇಲಾಖೆಗೆ, ರಾಜ್ಯ ಸರ್ಕಾರಕ್ಕೆ. ಆದ್ರೆ ಇವರು ರಾಜ್ಯ ಇವರು ಕೃಷಿ ಇಲಾಖೆಯವರು ಆಯುಕ್ತರು ಸರ್ಕಾರಕ್ಕೆ ವರದಿ ಕೊಟ್ಟಾರ. ಈ ಸಿಪೆಟ್ದಿಂದ ಬಂದಂಥ ಇವೇನು ಇವರು ಕ್ರಮ ಜರುಗಿಸಬೇಕು ಮತ್ತು ಇವು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅಂತ ತಿಳ್ಕೊಂಡು ಹೇಳಿ ಆಯುಕ್ತರು ಒಂದು ಶಿಫಾರಸು ಮಾಡಿದಾರ. ಆ ಒಂದು ಶಿಫಾರಸದ ವಿರುದ್ಧ ಇವತ್ತು ಮೂರು ಕಂಪನಿಯವರು ತಡೆಯಾಜ್ಞೆ ತಂದರು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ. ಅಂದರೆ ಇದನ್ನು ಬ್ಲ್ಯಾಕ್ ಲಿಸ್ಟ್ ಇಡಬಾರ್ದು ಅಂತೇಳಿ. ಮತ್ತು ಇದು ಇದರ ಉದ್ದೇಶ ಏನು ಅಂದರೆ ಇದರ ತಡೆಯಾಜ್ಞೆ ತಂದಾರಂದ್ರೆ ಸ್ಪ್ರಿಂಕ್ಲರ್ ಪೈಪ್ಗಳು ಕಳಪೆ ಅದಾವ ಸಾಬೀತಾದಂಗೆ ಆಗ್ತದೆ.
ಮತ್ತು ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇದು ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಇಂಥ ಒಂದು ಒಳ್ಳೆಯ ಯೋಜನೆ ಅದು, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆ ಇದು. ಮತ್ತು ಕೃಷಿ ಸಚಿವರು ಏನು ಮಾಡಕತ್ತೀರಿ, ಮತ್ತು ಕೃಷಿ ಇಲಾಖೆ ಆಯುಕ್ತರು ಏನು ಮಾಡ್ಲಕತ್ತೀರಿ? ಮತ್ತು ಇದ್ರ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಇಲಾಖೆನೇ ಮುಚ್ಚಿ ಹಾಕ್ಬಿಡ್ರಿ, ಏನು ಅವಶ್ಯಕತೆ ಇಲ್ಲ. ಇದರ ವಿರುದ್ಧ ನಾವು ಕರ್ನಾಟಕ ಲೋಕಾಯುಕ್ತರಿಗೂ ಕೂಡ ನಾವು ದೂರು ಸಲ್ಲಿಸಿದೆವು. ಅವರ ದೂರನ್ನು ದಾಖಲಿಸಿಕೊಂಡು ನೋಟಿಸ್ ಕೊಟ್ಟರು. ಇವತ್ತು ಒಂಬತ್ತು ಫೈಲ್ಗಳನ್ನು ನಮಗೆ ಕಳಿಸ್ಯಾರ. ಈ ಒಂದೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಕಂಪನಿಗಳು ಅದ್ರ ಬಗ್ಗೆ ಮಾಹಿತಿ ಕೇಳಿದ್ರು, ಸಂಪೂರ್ಣ ಮಾಹಿತಿ ಕೂಡ ಕೊಟ್ಟಿದ್ದೆವು. ಆ ಮಾಹಿತಿಯನ್ನು ಆಧಾರವಾಗಿ ಅದನ್ನು ತನಿಖೆ ಮಾಡಿ ಆ ಕಂಪನಿಯವರ ಮೇಲೆ ಕ್ರಮ ಕೈಗೋಬೇಕಾಗಿತ್ತು ಲೋಕಾಯುಕ್ತರು. ಆದ್ರೆ ನಮಗೆ ಪದೇ ಪದೇ ನಮಗೇನೆ ಅವರು ಪತ್ರ ಕಳಿಸಿ ಇನ್ನ ಸಂಪೂರ್ಣ ಮಾಹಿತಿ ಕೊಟ್ಟಿಲ್ಲ, ಅಪೂರ್ಣ ಮಾಹಿತಿ ಅದ, ಅದಕ್ಕೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಒದಗಿಸಿ ತಿಳ್ಕೊಂಡು ಪದೇ ಪದೇ ನಮಗೆ ಪತ್ರ ಬರೆಯುವ ಮೂಲಕ ಅನವಶ್ಯಕವಾಗಿ ವಿಳಂಬ ನೀತಿಯನ್ನು ಅನುಸರಿಸ್ತಾರೆ ಲೋಕಾಯುಕ್ತ ಇಲಾಖೆ. ಒಂಥರ ಲೋಕಾಯುಕ್ತ ಇಲಾಖೆ ಅಂದ್ರೆ ಏನಾಗ್ಯದ ಅಂತಂದ್ರೆ ಹಲ್ಲು ಕಿತ್ತಿದ ಹಾವದಂಗೆ. ತಂದೆ ಆದಂಥ ಸ್ವತಂತ್ರವಾದ ಅಧಿಕಾರವನ್ನು ಚಲಾಯಿಸಬೇಕು. ಅದನ್ನು ಬಿಟ್ಟು ಇವತ್ತ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿ ಮೇಲೆ ಕ್ರಮ ಕೈಗೊಳ್ಳದೆ ಮತ್ತು ಹೋರಾಟಗಾರನೇ ದಿಕ್ಕು ತಪ್ಪಿಸುವಂಥ ಕೆಲಸ ಲೋಕಾಯುಕ್ತ ಇಲಾಖೆಯವರು ಕೂಡ ಮಾಡ್ತಾ ಇದೆ. ಮತ್ತು ಹಾಗಿದ್ರೆ ಇವೆಲ್ಲ ಅವಶ್ಯಕತೆ ಇಲ್ಲ. ಲೋಕಾಯುಕ್ತ ಇಲಾಖೆ ಅಂತ ಸುಮ್ಮನೆ ನೋಡ್ಲಿಕ್ಕೆ ಅಷ್ಟೇ ಇಲಾಖೆ ಅದು. ಹಾವ ಬರೇ ಬುಸುಗುಡದ ಬುಸುಗುಡ್ತದ, ಹಲ್ಲಿಲ್ಲ, ಇದು ಕಚ್ಚಕ್ ಆಗಂಗಿಲ್ಲ. ಅದಕ್ಕೆ ಲೋಕಾಯುಕ್ತ ಇಲಾಖೆ ಮುಚ್ಚಿ ಬಿಡತ್ತೆ ಹೇಳತ್ತೇವೆ ನಾವು. ಈಗ ಯಾಕೆ ಎಂಟು ಒಂಬತ್ತು ಫೈಲ್ಗಳದಾವು, ಇದ್ರ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಸುಮಾರು ಒಂದು ಎರಡು ಕ್ವಿಂಟಲ್ ಹಾಳಾಗ್ಯಾವ ನಾವು ಅಷ್ಟು ಗಳಿಸಿರ್ತಕ್ಕಂಥದ್ದು. ಒಂದು ಸ್ವಲ್ಪನೇ ಬೇಕಲ್ಲ ಇದಕ್ಕೆ. ಇಡೀ ರಾಜ್ಯದ ರೈತರಿಗೆ ಮೋಸ ಮಾಡಕತ್ತಾರ. ಮತ್ತೆ ಎರಡನೇ ಬಾರಿನೂ ಮತ್ತೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ಯಾರ, ಅದನ್ನು ಕೂಡ ಸಂಪೂರ್ಣ ಕಳಪೆ ಮಟ್ಟದ್ದದಾವು. ಇದು ರಾಜ್ಯಾದ್ಯಂತ ಕೇವಲ vijayapura ಜಿಲ್ಲೆ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ ಒಂದು ಸಮಸ್ಯೆ ಅದ.
ರಾಜ್ಯ ಸಮಸ್ಯೆ.
ಇಂಥ ಒಂದು ಒಳ್ಳೆಯ ಯೋಜನೆಯನ್ನ ರಾಜ್ಯ ಸರ್ಕಾರ ಸಂಪೂರ್ಣ ದುರುಪಯೋಗ ಪಡಿಸ್ಕೊಳ್ಳತ್ತದ. ಈಗಾಗಲೇ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಏನು ರೈತ ಸಂಘದ ವತಿಯಿಂದ ದಾವಾ ಹಾಕಿದೆವು, ಅದನ್ನು ಕೂಡ ಈಗ ಪ್ರಕರಣ ಚಾಲ್ತಿಯಲ್ಲಿ ಅದು. ಹೀಗಿದ್ರೂ ಕೂಡ ಏನು ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡಿದಂಥ ಕಂಪನಿಗಳಿಗೆ ಅವ್ರ ಅಮೌಂಟನ್ನು ಜ ಸಬ್ಸಿಡಿ ಹಣವನ್ನು ಅವರಿಗೆ ಜಮಾ ಮಾಡಕತ್ತಾರ. ಹಿಂದೂ ಮಾಡಿದ್ರೆ ಈಗೂ ಮಾಡಕತ್ತಾರ. ಯಾವುದೇ ಒಂದು ವಿಷಯ ನ್ಯಾಯಾಲಯದಲ್ಲಿ ಪ್ರಕರಣ ತನಿಖೆ ಸಹ ಒಂದು ಹಂತದಲ್ಲಿದ್ದಾಗ ಇವತ್ತು ಯಾವುದೇ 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 ಕೆಲಸ ಮಾಡಬಾರದು. ಆದರೂ ಕೂಡ ಇವತ್ತು ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಆ ಕಂಪನಿಯವರಿಗೆ ಸಬ್ಸಿಡಿ ರೂಪದಲ್ಲಿ ಹಣವನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡಲೇ ಸ್ಥಗಿತಗೊಳಿಸುವಂಥ ಕೆಲಸ ಮಾಡಬೇಕು. ಇದೇ ಪರಿಸ್ಥಿತಿ ಮುಂದುವರೆದಿದ್ದೇ ಆದರೆ ಮತ್ತೆ ನಾವು ಕಂಪನಿಗಳ ವಿರುದ್ಧ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಉಗ್ರ ಪ್ರಮಾಣದ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಮಾನ್ಯ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಈ ವಿಷಯವಾಗಿ ನಾವು ಹಲವಾರು ಬಾರಿ ಪ್ರಯತ್ನ ಮಾಡಿದ್ರು ಕೂಡ ಒಬ್ಬ ಪುಣ್ಯಾತ್ಮ ಸಚಿವ ಸಿಗಲಾಗ್ತಾ ಇರಲಿಲ್ಲ. ಇದ್ರ ಭೇಟಿಯಾಗಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ತಗೊಂಡು ಹೋಗಿದ್ದೆ ಬೆಂಗಳೂರಿಗೆ, ಒಟ್ಟು ಸಿಗಲಿಕ್ಕೆ ತಯಾರಿಲ್ಲ. ಅಂದ್ರೆ ಇವ್ರು ಅಂದ್ರೆ ಯಾಕೆ ಇವರು ಸಚಿವರಾಗ್ಯಾರ? ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಅವ್ಯವಹಾರ ನಡೀತದಂದ್ರ ಇದನ್ನು ಕ್ರಮ ಕೈಗೊಳ್ಳಲ್ಲ ಅಂದ್ರೆ ಅರ್ಥ ಈ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಯವ್ರ ಜೊತೆಗೆ ಶಾಮೀಲಾಗಿ ಕೋಟಿ ಕೋಟಿ ಹಣವನ್ನ ಇವತ್ತು ಅವರು ಲೂಟಿ ಮಾಡುವಂಥ ಹುನ್ನಾರ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗಲಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ಮಾಡಬೇಕು. ತಪ್ಪಿತಸ್ಥ ಕಂಪನಿಗಳ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಏನು ಕಳಪೆ ತಯಾರು ಮಾಡ್ತಕ್ಕಂಥ ಸ್ಪ್ರಿಂಕ್ಲರ್ ಕಂಪನಿಗಳ ಮೇಲೆ ಇದನ್ನ ಕಪ್ಪು ಪಟ್ಟಿಗೆ ಸೇರಿಸುವಂಥದ್ದಾಗಬೇಕು. ಇವತ್ತು ನಾವು ಏನು ಎಂಟು ಒಂಬತ್ತು ಕಂಪನಿಗಳು ಪೈಪ್ಗಳ ಮಾದರಿಯನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಖುದ್ದಾಗಿ ನಾವು ಜಮೀನಿಗೆ ಹೋಗಿದ್ದೆವು. ನಮ್ಮ ಸಮಕ್ಷನೇ ಪೈಪ್ಗಳನ್ನು ಅದನ್ನು ಕಟ್ ಮಾಡಿ ಒಂದು ಬಂಡಲ್ ಮಾಡಿಕೊಂಡು ಅವು ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಸಿಪೇಟಿಗೆ ಹೋದರು. ಆ ಸಂದರ್ಭದಲ್ಲಿ ಹೇಳಿದೆವು ನಾವು, ನೀವು ಸ್ಪ್ರಿಂಕ್ಲರ್ ಪೈಪ್ ಏನು ಅಲ್ಲಿ ತಪಾಸಣೆ ಮಾಡ್ತೀರಿ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಹೋರಾಟಗಾರರನ್ನ ಒಳಗೊಂಡಂತೆ ಅಲ್ಲಿ ತಪಾಸಣೆ ಮಾಡಬೇಕು ಲ್ಯಾಬ್ನಲ್ಲಿ. ಅಂದಾಗ ನಮಗೆ ನಿಖರವಾದಂಥ ಒಂದು ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ ಅಂತ ಹೇಳಿದಾಗ ಮೊದಲ ಒಪ್ಪಿಕೊಂಡ್ರು. ನಂತರದಲ್ಲಿ ನಮ್ಗೆ ಹೇಳದೆ ಕೇಳದೆ ಅಲ್ಲಿ ಮಾದರಿ ತಪಾಸಣೆಯನ್ನು ಮಾಡಿದ್ರು.
ಇವು ಏನಾಗಿದೆ, ರೈತರಿಗೆ ಒಂದು ರೀತಿ ಮೋಸ ಮಾಡತ್ತಿದ್ದಾರೆ ಸರ್ಕಾರ. ಯಾಕಪ್ಪ ಅಂದ್ರೆ ಇವು ಸರ್ಕಾರ ಏನು ಮಾಡ್ತದೆ, ಕಳಪೆ ಮಟ್ಟದ್ದು ಅವು ಕಂಪ್ನಿಗಳ ಜೋಡಿ ಶಾಮೀಲಾಗಿ ಅವ್ರ ಜೋಡಿ ಸ ಹೊಂದಾಣಿಕೆಯಾಗಿ ಕಳಪೆ ಮಟ್ಟದ ಸಾಮಾನುಗಳು ಪೂರೈಕೆ ಮಾಡ್ತಾರೆ. ಅವು ಏನಾಗ್ಯದವ, ಏಳು ವರ್ಷ ಕೊಟ್ಟಿರ್ತಾರೆ, ಆ ಏಳು ವರ್ಷ ಬರುದಿಲ್ಲ, ಅವು ಬರೀ ಒಂದು ವರ್ಷದೊಳಗಡೆ ಬಂದಾಗಿಬಿಡ್ತಾವೆ. ಮತ್ತು ಏನಾಗ ರೈತರಿಗೆ ಏನಾಗ್ಯದ, ಬೀದಿಗೆ ಬರ್ತಾರೆ. ಅದಕ್ಕೆ ರಾಜ್ಯ ಸರ್ಕಾರ ಏನಾಗ್ಯದ, ತಕ್ಷಣ ಈ ಕಳಪೆ ಮಟ್ಟದೊಳಗೇನೆ ಪೂರೈಕೆ ಮಾಡಿದ್ರೆ ಆ ಕಂಪನಿಗಳನ್ನು ರದ್ದುಪಡಿಸಬೇಕು, ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇಲ್ಲಾಂದ್ರೆ ರಾಜ್ಯದಂಥ ರೈತ ಸಂಘಟನೆಗಳು ವಿವಿಧ ಸಂಘಟನೆಗಳಿಂದ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಇಂಥ ಕಳಪೆ ಮಟ್ಟಕ್ಕೆ ಪೈಪ ಬೀಜ ಆಗಲಿ ಎಲ್ಲ ಇದು ಕೊಟ್ಟು ರೈತರನ್ನ ದಿಕ್ಕು ತಪ್ಪಿಸ್ಲಾಕತ್ತಾರೆ. ಮತ್ತು ಲೋಕಾಯುಕ್ತಗಳು ಏನು ಮಾಡ್ತಾವೆ ಕೆಲಸ ಗೊತ್ತಿಲ್ಲ. ಲೋಕಾಯುಕ್ತ ಅರ್ಜಿ ಸಲ್ಲಿಸಿ ಕೇಸ್ ಹಾಕಿದ್ರು ಲೋಕಾಯುಕ್ತ ಏನೂ ಉಪಯೋಗ ಇಲ್ಲ. ಅವು ಸುಮ್ಮ ನಾಮಕ ವಾಸ್ತೆ ಲೋಕಾಯುಕ್ತ ಸಂಸ್ಥೆಗಳಿದ್ದಂಗೆ. ಯಾಕಂದ್ರೆ ಇಲ್ಲಿ ಜಿಲ್ಲಾಡಳಿತ ಕ್ರಮ ತಗೊಂಡಿಲ್ಲ ಅಂತೇಳಿ ಲೋಕಾಯುಕ್ತ ಹೋದ್ರೆ ಲೋಕಾಯುಕ್ತರು ಅವರೇ. ಹಿಂಗಾಗಿ ನ್ಯಾಯ ಎಲ್ಲಿ ಸಿಗ್ತದೆ? ಹಂಗಾಗಿ ರೈತರಿಗೆ ಏನಾಗಿದೆ, ಕಳಪೆ ಮಟ್ಟದ ಸ ಅವರು ಪೂರೈಕೆ ಮಾಡೋದಂಥ ಬಂಡವಾಳಶಾಹಿಗಳಿಗೆ ಇವರು ಶಾಮೀಲಾಗ್ಯಾರ. ಅದಕ್ಕೆ ಸ ಮುಖ್ಯಮಂತ್ರಿಗಳು ಈ ಕೃಷಿ ಸಚಿವರು ಏನಾಗ್ಯಾರ, ಇವರು ಹಲ್ಲು ಕಿತ್ತ ಹಾವಿನಂತಾಗ್ಯಾರ. ಅವರು ಏನೂ ಇಲ್ಲ, ಅವರು ಸಚಿವರು ನಮಗೂ ಆಸ್ತಿ ಸಚಿವರು. ಮುಖ್ಯಮಂತ್ರಿಗಳು ಈ ಪ್ರಕರಣದಾಗ ಮಧ್ಯಪ್ರವೇಶ ಮಾಡಿ ರೈತರಿಗೆ ಒಳ್ಳೆಯ ಮಟ್ಟದ ಗುಣಮಟ್ಟದ ಪೈಪ್ಗಳನ್ನು ಪೂರೈಸಕ್ಕೆ ಮಾಡಬೇಕು. ಮಾಡಲಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡಬೇಕಾಗತ್ತೇಳಿ ನಾವು ಸರ್ಕಾರಕ್ಕೆ.
ಕೃಷಿ ಇಲಾಖೆ ಅಂತ ಇರ್ತಾವೆ.
ತಾಲೂಕದಲ್ಲಿ ಇರ್ತಾವೆ. ರೈತರಿಗೆ ಏನು ಬಯಸ್ತಾ ಇದ್ದಾರೆ, ಒಳ್ಳೆ ನಮ್ಗೆ ಪೈಪ್ ಸಿಗ್ತೈತಿ, ಒಳ್ಳೇದು ನಮ್ಗೆ ಸಿಗ್ತೈತಿ, ಒಳ್ಳೇದಾಗ್ತದೆ ಬಯಸ್ತಿರ್ತಾರೆ. ಆದರೆ ನಮ್ಮಲ್ಲೇ ನಾವೇ ತೊಗೊಂಡದ್ದು ಪೈಪ್ ನೋಡಿದರೆ ಅವು ಎರಡು ವರ್ಷ ಆಯ್ತು ಬರಲಿಲ್ಲ ರೀ. ಅವು ಅವ್ರು ಏಳು ವರ್ಷ ಅಂತ ಕೊಡ್ತಾರೆ, ಎರಡು ವರ್ಷ ಬರೋದಿಲ್ಲ. ನಮ್ಮದು ಜ ಇದು ಕೃಷಿ ಇಲಾಖೆಯವ್ರು ಕೊಟ್ಟಿದ್ದಾರೆ. ನಾವು ಯಾಕೆ ಹೇಳ್ತೇವೆ ಅಂತಂದರೆ, ದುಡ್ಡು ಸಾಕಷ್ಟು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತದೆ, ಸ್ಟೇಟ್ ಗೌರ್ಮೆಂಟಿಗೆ ಅವ್ರು ಹಂಚಂತ ಕೊಟ್ಟಿರ್ತಾರೆ. ಆದರೆ ಏನು ಮಾಡ್ತಾರೆ ಇವರು, ಕಂಪ್ನಿಯವ್ರು ಕೂಡ ಶಾಮೀಲಾಗಿ ಕಂಪ್ನಿಯವ್ರು ಕೊಡ್ಸಿದ ದುಡ್ಡು ತಗೊಂಡು ಆಮೇಲೆ ಅಧಿಕಾರಿಗಳು ಅದಕ್ಕೆ ಶಾಮೀಲಾಗಿ ಏನು ಮಾಡ್ತಾ ಇದ್ದಾರೆ, ತಮ್ಮ ಬೇಳಿ ಬೇಯಿಸ್ಕೊಳಕ್ಕೆ ರೈತರು ಬಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ರೈತರಿಗೆ ಅನುಕೂಲ ಆಗಂಗೆ ಎಲ್ಲ ಇಲಾಖೆಯವರು ಜಾಗೃತ ಆಗಬೇಕು. ಒಳ್ಳೆ ಪೈಪ್ ಕೊಟ್ಟರೆ ರೈತರಿಗೆ ಅನುಕೂಲ ಆಗ್ತೈತೆ ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
Introducing the all-new Saathi, pioneered by Ashok Leyland to break the molds of conventions in the entry-level small commercial vehicle segment. The Saathi's new age engine redefines performance with its best-in-class power and torque. The revolutionary L N T technology eliminates the need for AdBlue, maximizing earnings per ride. Saathi carries more in each ride with its twenty-four percent bigger loading area and segment-leading one thousand one hundred twenty kilograms payload. The Saathi offers the smoothest ride experience along with a modern spacious cabin, bigger tires and superior ground clearance. With its superior mileage and industry-first five-year two lakh kilometer warranty, the Saathi elevates the ownership experience. Shattering the perils of the older generations, it is time to show real strength and lead from the front. Ashok Leyland Saathi, Mera Haathi.